ಆನೇಕಲ್ ತಾಲೂಕಿನ ಯಮರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಿ. ಕಲ್ಲಹಳ್ಳಿ ಗ್ರಾಮದಲ್ಲಿರುವ ಇತಿಹಾಸ ಪ್ರಸಿದ್ಧ ದೇವಾಲಯವಾದ ಶ್ರೀ ಕಲ್ಯಾಣಿ ಚೌಡೇಶ್ವರಿ ದೇವಾಲಯದಲ್ಲಿ ದೇವಯಾನಿ ಏಕಾದಶಿ ಅಂಗವಾಗಿ ಮಹಾ ಅಭಿಷೇಕ ಕಾರ್ಯಕ್ರಮ ಗ್ರಾಮಸ್ಥರ ಸಮ್ಮುಖದಲ್ಲಿ ಶ್ರದ್ಧಾ ಭಕ್ತಿಯಿಂದ ನೆರವೇರಿತು. ಇನ್ನು ಮಹಾ ಅಭಿಷೇಕ ಅಂಗವಾಗಿ ಸ್ವಾಮಿಗೆ ಬಗೆ ಬಗೆಯ ಅಭಿಷೇಕಗಳು ಶಾಸ್ತ್ರೋತ್ತರವಾಗಿ ನೆರವೇರಿತು. ಇನ್ನು ದೇವಾಲಯಕ್ಕೆ ಹಾಗೂ ಸ್ವಾಮಿಗೆ ವಿಶೇಷ ಅಲಂಕಾರ ಮಾಡಲಾಗಿತ್ತು. ಹಾಗೆಯೇ ಅನ್ನದಾಸೋಹ ಸೇರಿದಂತೆ ಹಲವು ವಿಶೇಷ ಪೂಜಾ ಕಾರ್ಯಕ್ರಮಗಳು ಗ್ರಾಮಸ್ಥರ ಸಮ್ಮುಖದಲ್ಲಿ ಶಾಸ್ತ್ರೋತ್ತರವಾಗಿ ನೆರವೇರಿತು. ಇನ್ನು ಕಾರ್ಯಕ್ರಮದಲ್ಲಿ ವಿ. ಕಲ್ಲಹಳ್ಳಿ ಗ್ರಾಮಸ್ಥರು, ಭಕ್ತರು ಮತ್ತು ಟ್ರಸ್ಟ್ ಪದಾಧಿಕಾರಿಗಳು ಭಾಗವಹಿಸಿದರು.
ವೀರಶೈವ ಸಮಯಾಂಬುಧಿ ಶಶಿಧರ ಹರ ಕರುಣೆ ಗುರುದಾರುಕ ಲೋಕದಳೋತ್ತಮ ಖ್ಯಾತಿಯ ಧರಿಸುತ್ತ ಮಂಗಳ ಜಯಸಿತಗೆ ನಾಕಭವಾರ್ಚಿತ ನಾಟಕಮನಯುತ ಲೋಕಾರೈಕೋ ರಾಮನಿಗೆ ಚಂಡಮತಂಗಳ ಕೈಲಿ ಬ್ರಹ್ಮ ಕಂಡ ಬಂಬೋಧಿಪಗೆ ಕಂಡವರ.
ಶುದ್ಧ ಮಲ್ಲಿಗೆ ಹಾರ ದಂಡೆಯ ತರುವೇನು ಚಂಡ ವಿಕ್ರಮಣೆ ದಯ ಮಾಡು ದೇವಿ ಶಂಕರಿ ದಯ ಮಾಡೆ ಮಹೇಶ್ವರಿ ಶಾಂಭವಿ ದಯ.
ಶಂಖಚಕ್ರಧರ ದೋಷ ದೈತ್ಯಹರ ಸರ್ವಲೋಕ ಶರಣ. ಶಂಖಚಕ್ರಧರ ದೋಷ ದೈತ್ಯಹರ ಸರ್ವಲೋಕ ಶರಣ, ಸರ್ವಲೋಕ ಶರಣ. ಮಮ ತಾಪಮಪ ಕುರು ದೇವ, ಮಮ ತಾಪಮಪ ಕುರು ದೇವ. ಅಗಣಿತ ಗುಣಗಣ ಅಶರಣ ಶರಣರ ಉದಯಿತ ಸುರರಿಪುಜಾಲ. ಅಗಣಿತ ಗುಣಗಣ ಅಶರಣ ಶರಣರ ಉದಯಿತ ಸುರರಿಪುಜಾಲ, ಉದಯಿತ ಸುರರಿಪುಜಾಲ. ಮಮ ತಾಪ ಮಮ.
ಅನುದಿನ ಗುರುವಿನೊಳನುರಾಗ ಭಕ್ತಿಯಲಿ, ಅನುದಿನ ಗುರುವಿನೊಳನುರಾಗ ಭಕ್ತಿಯಲಿ, ಜನರ ಮರಣ ಜಂಗಮಗೆ ಬೆಳಗಿ ಜ್ಞಾನೋರಂಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅಷ್ಟವರ್ಣದ ಸ್ಥೂಲವೋ ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವೋ. ಕೊಟ್ಟಾನು ಶಿವನಿಗೆ ಮಾಡಿದ ಫಲದಿಂದ, ಕೊಟ್ಟಾನು ಶಿವನಿಗೆ ಮಾಡಿದ ಫಲದಿಂದ, ಹುಟ್ಟಿದ ಮಗನೆಸರು ಶಿವನೆಂದು ಕರೆಯಿರಿ. ಜಾಗಂ ಜ್ಯೋತಿ ನಿರ್ಮಲ ರತ್ನೋ ಶೇಖಮೇಜ ಅಧ್ವರೇಜನಾಥೋತನವ್ಯತ್ತ ಸತ್ಯೇ ಸ್ವಾಂಚ ಅಗ್ನೇತನಮಂ ವಿಪ್ರೇಸ್ವಾ ತ್ವಭ್ಯಂತೋ ಮಮಾಜಸ್ವಾ ಗೋವರ್ಜಿಷ್ಟೋ ಮೇಧೋನ ಶಕ್ತಿಂ ತವೇಂದ್ರಟಾಂತರೇಮ ನಾಗಶ್ಚ ಪುಷ್ಪಸಮಸಾನ ವೈಷ್ಣವಂ ಲೋಕ ಹೇಮಾದಯಂತಾಂ.
वाकेशिहा हरिः कामदेव कामकाल कामी कान्ताकृतागमः अनिर्देश वपुर्विष्णु वीरो नन्तो धनञ्जयः ब्रह्मण्यो ब्रह्मकृद्ब्रह्म ब्रह्मा ब्रह्मविवर्धनः ब्रह्मविद्ब्राह्मणो ब्रह्मी ब्रह्मज्ञो ब्राह्मणप्रियः महाक्रमो महाकर्मा महातेजा महोरगः महाक्रतुर्महायज्वा महायज्ञो महाअविः सव्यस्तव प्रियस्तोत्रं स्तुतिस्तोतारणप्रियः पूर्णा पूरयिता पुण्य पुण्यकीर्तिरनामयः मनोजवस्तीर्थकरो वसुरेता वसुप्रदः वसुप्रदो वासुदेवो वसुर्वसुमना हविः सद्गति सत्कृति सत्तवाकेशिहा हरिः कामदेव कामकाल कामी कान्ताकृतागमः अनिर्देश वपुर्विष्णु वीरो नन्तो धनञ्जयः ब्रह्मण्यो ब्रह्मकृद्ब्रह्म ब्रह्मा ब्रह्मविवर्धनः ब्रह्मविद्ब्राह्मणो ब्रह्मी ब्रह्मज्ञो ब्राह्मणप्रियः महाक्रमो महाकर्मा महातेजा महोरगः महाक्रतुर्महायज्वा महायज्ञो महाअविः सव्यस्तव प्रियस्तोत्रं स्तुतिस्तोतारणप्रियः पूर्णा पूरयिता पुण्य पुण्यकीर्तिरनामयः मनोजवस्तीर्थकरो वसुरेता वसुप्रदः वसुप्रदो वासुदेवो वसुर्वसुमना हविः सद्गति सत्कृति सत्ता सद्भूति सत्तवाकेशिहा हरिः कामदेव कामकाल कामी कान्ताकृतागमः अनिर्देश वपुर्विष्णु।
वीरो नन्तो धनञ्जयः ब्रह्मण्यो ब्रह्मकृद्ब्रह्मा ब्रह्मा ब्रह्मविवर्धनः ब्रह्मविद्ब्राह्मणो ब्रह्मी ब्रह्मज्ञो ब्राह्मणप्रियः महाक्रमो महाकर्मा महातेजा महोरगः महाक्रतुर्महायज्वा महायज्ञो महाअविः सव्यस्तव प्रियस्तोत्रं स्तुतिस्तोतारणप्रियः पूर्णा पूरयिता पुण्य पुण्यकीर्तिरनामयः मनोजवस्तीर्थकरो वसुरेता वसुप्रदः वसुप्रदो वासुदेवो वसुर्वसुमना हविः सद्गति सत्कृति सत्ता सद्भूति सत्।
ಬೆಂಗಳೂರು ಗ್ರಾಮಾಂತರ ಕ್ಷೇತ್ರವಾದ ಆನೇಕಲ್ ತಾಲೂಕು ವಿ ಕಲ್ಲಹಳ್ಳಿ ಗ್ರಾಮದಲ್ಲಿ ಏನೋ ಒಂದು ಪುನರ್ಜೀವನವಾಗಿ ಹೊಸ ಪ್ರಯುಕ್ತವಾದ ಹೊಸ ದೇವಸ್ಥಾನವನ್ನು ವಿ ಕಲ್ಲಹಳ್ಳಿ ಗ್ರಾಮಸ್ಥರು ನಿರ್ಮಾಣವನ್ನು ಮಾಡಿ ಏನೋ ಒಂದು ಇವತ್ತಿನ ದಿವಸ ಏಕಾದಶಿ ಪ್ರಯುಕ್ತ ವಿಶೇಷವಾಗಿ ಸಮಿತಿ ವರ್ಗದವರು ಮತ್ತು ವಿ ಕಲ್ಲಹಳ್ಳಿ ಗ್ರಾಮದವರು ಏನೋ ಒಂದು ಅಮ್ಮನವರಿಗೆ ವಿಶೇಷವಾದ ಪ್ರಾತಃ ಕಾಲದಿಂದ ಮಾಡ್ತಕ್ಕಂತಹ ಪೂಜೆಯಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. ಮತ್ತು ಮಹಾಭಿಷೇಕ, ಮಹಾ ಅನ್ನ ಸಂತರ್ಪಣೆಯನ್ನು ಸಮಿತಿಯವರು ಹಮ್ಮಿಕೊಂಡಿದ್ದಾರೆ. ಏನಪ್ಪ ವಿಶೇಷ ಅಂತಂದರೆ, ಈ ಪೂರ್ವಕವಾಗಿ ಇವತ್ತಿನ ದಿವಸ ಇಲ್ಲಿ ಈ ದೇವಸ್ಥಾನ ಒಂದು ವರ್ಷ ಆಗಿಬಿಟ್ಟು ಏನೋ ಒಂದು ಏಕಾದಶಿ ಹಬ್ಬದ ಪ್ರಯುಕ್ತವಾಗಿ ಸಮಿತಿಯವರು ಏನು ತೀರ್ಮಾನದಿಂದ ಏನೋ ಒಂದು ವಿಶೇಷವಾಗಿ ಅಮ್ಮನವರಿಗೆ ಪೂಜೆಯನ್ನು ಮಾಡಬೇಕು, ಲೋಕ ಕಲ್ಯಾಣಾರ್ಥವಾಗಿ ಸಂಧ್ಯಾಕಾಲದಲ್ಲಿ ಒಂದು ಮಹಾಹೋಮವನ್ನು ಮಾಡಬೇಕಂತ ನಮ್ಮ ಇದು ಮಾಡಿದ್ರು. ಅದಕ್ಕೋಸ್ಕರ ನಾವು ಎಲ್ಲ ಪುರೋಹಿತ ವರ್ಗದವರು ಸೇರಿಬಿಟ್ಟು ಇವತ್ತಿನ ದಿವಸ ಪ್ರಾತಃ ಕಾಲದಿಂದ ಸಂಧ್ಯಾಕಾಲದವರೆಗೂ ವಿಶೇಷವಾಗಿ ಅಮ್ಮನವರ ಸೇವಾದಲ್ಲಿ ಹಮ್ಮಿಕೊಂಡಿದ್ದೇವೆ. ಅದೇ ಥರನಾಗಿ ಮತ್ತೇನಪ್ಪ ಅಂತಂದರೆ ಎಲ್ಲ ಕಲ್ಲಹಳ್ಳಿ ಗ್ರಾಮದಲ್ಲಿ ಬಂಧುಗಳೆಲ್ಲರೂ ಕೂಡಿಬಿಟ್ಟು ಇವತ್ತಿನ ದಿವಸ ಏನು ವಿಶೇಷವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆ ಕಾರ್ಯಕ್ರಮ ಏನು ಇವಾಗ ಮಧ್ಯಾಹ್ನ ಕಾಲದಲ್ಲಿ ಅಮ್ಮನವರಿಗೆಲ್ಲ ಸೇವಾ ಕೃತ್ಯಗಳು ಮುಗಿದ್ಬಿಟ್ಟು ಇನ್ನೇನು ಸಂಜೆ ಎಲ್ಲ ಲೋಕ ಕಲ್ಯಾಣಾರ್ಥವಾಗಿ ಒಂದು ಹೋಮವನ್ನು ಮಾಡ್ತಿದ್ದೀವಿ.
ಶ್ರೀ ಕಲ್ಯಾಣಿ ಚೌಡೇಶ್ವರಿ ವಿ ಕಲ್ಲಹಳ್ಳಿ ಈ ಒಂದು ಗ್ರಾಮದಲ್ಲಿ ಎಲ್ಲ ಜನರು ಕೂಡ ಒಗ್ಗಟ್ಟಾಗಿ ಆ ಚೌಡೇಶ್ವರಿ ದೇವಿಯ ಸೇವೆಯನ್ನು ಮಾಡಲಿಕ್ಕಾಗಿ ವಿಶೇಷವಾಗಿರ್ತಕ್ಕಂಥ ದೇವಸ್ಥಾನವನ್ನು ಕಟ್ಟಿದ್ದಾರೆ. ಎಲ್ಲ ಕಡೆಯಲ್ಲಿ ಇರೋ ಹಾಗೆ ಈ ಒಂದು ದೇವಸ್ಥಾನದಲ್ಲಿ ವಿಶೇಷವಾಗಿ ಅವರು ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ಈಗ ನಾವು ನೋಡೋದಾದರೆ ಶ್ರೀಚಕ್ರ ಚೌಡೇಶ್ವರಿ, ಕಮಲ ಚೌಡೇಶ್ವರಿ ಇರೋ ಹಾಗೆ ಇದು ಕಲ್ಯಾಣಿ ಚೌಡೇಶ್ವರಿ ಅಂತ ಹೇಳಿ ಪ್ರಸಿದ್ಧವಾಗಲಿಕ್ಕೆ ಕಾರಣವಾಗ್ತಿದೆ. ಹೇಗೆ ಅಂದರೆ, ಕೆಳಗಡೆ ಕಲ್ಯಾಣಿಯನ್ನು ನಿರ್ಮಾಣ ಮಾಡಿ ಮೇಲ್ಗಡೆ ದೇವಸ್ಥಾನವನ್ನು ಕಟ್ಟಿ ಅದರ ಮೇಲೆ ತಾಯಿ ಚೌಡೇಶ್ವರಿಯನ್ನು ಸ್ಥಾಪನೆ ಮಾಡಿದ್ದಾರೆ.
ಅದೇ ಪ್ರಕಾರವಾಗಿ ಈ ದೇವಸ್ಥಾನ ಪ್ರಾರಂಭ ಕಾಲದಿಂದವ 2 ವರ್ಷ ಆಯಿತು ಈ ದೇವಸ್ಥಾನ ಪ್ರಾರಂಭವಾಗಿ. ಆದರೆ ಪುರಾತನ ದೇವಸ್ಥಾನಕ್ಕಿಂತಲೂ ಕೂಡ ವಿಶೇಷವಾಗಿ ಇಲ್ಲಿ ಪೂಜೆ ಪುನಸ್ಕಾರಗಳು 2 ವರ್ಷದಿಂದ ನಡೀತಾ ಇದೆ. ಎಲ್ಲರಿಗೂ ಕೂಡ ಅನ್ನದಾನವನ್ನು ಏರ್ಪಡಿಸಲಾಗಿತ್ತು ವಾರ್ಷಿಕ ದಿನದಂದು. ಅವತ್ತು ಸುಮಾರು 15 ಲಕ್ಷ ಜನ ಒಂದೇ ಸಾರಿ ಊಟವನ್ನು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಬಂದವ್ರಿಗೆ ಯಾರಿಗೂ ಸಹಿತ ಪ್ರಸಾದ ಸಿಗದೇ ಇರೋ ರೀತಿಯಲ್ಲಿ ಎಲ್ಲರಿಗೂ ಕೂಡ ಪ್ರಸಾದ ಸಿಗಬೇಕು ಅಂತಕ್ಕಂಥ ಭಾವನೆಯಿಂದ ಬಂದಿರತಕ್ಕಂಥ ಎಲ್ಲ ಭಕ್ತರಿಗೂ ಕೂಡ ಪ್ರಸಾದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಅದೇ ಪ್ರಕಾರವಾಗಿ ವಾರ್ಷಿಕೋತ್ಸವವನ್ನು ಸುಮಾರು 3 ದಿನಗಳ ಕಾಲ ವಿಶೇಷವಾಗಿ ಮಾಡಲಾಗಿತ್ತು. ಅದೇ ಪ್ರಕಾರವಾಗಿ ಇವತ್ತು ಸರ್ವೇಶಾಂ ಏಕಾದಶಿ ಅಂತ ಹೇಳ್ತಾರೆ. ಪಂಢರಪುರದಲ್ಲಿ ಶ್ರೀ ವಿಠ್ಠಲ ಸ್ವಾಮಿಯ ಬ್ರಹ್ಮ ಮಹೋತ್ಸವ ಆಗ್ತಕ್ಕಂಥ ಶುಭ ದಿನ ಇವತ್ತು. ಈ ಒಂದು ಶುಭ ದಿನದಂದು ಶ್ರೀ ಕಲ್ಯಾಣಿ ಚೌಡೇಶ್ವರಿ ದೇವಸ್ಥಾನದಲ್ಲಿ ಈ ಒಂದು ಕಲ್ಯಾಣಿ ಚೌಡೇಶ್ವರಿಯ ಆಡಳಿತ ವರ್ಗದವರು ಎಲ್ಲರೂ ಸಹಿತ ಒಟ್ಟಾಗಿ ತಾವು ಒಗ್ಗಟ್ಟಿನಿಂದ ಸ್ವಾಮಿ ನಮಗೆ ಈ ಥರಾಗಿ ದೇವಿಯ ಸಾನ್ನಿಧ್ಯದಲ್ಲಿ ಅಮ್ಮನವ್ರಿಗೆ ವಿಶೇಷವಾಗಿ ಏನಾದ್ರು ಪೂಜೆ ಮಾಡಬೇಕು ಅಂತ ನಮ್ಮಲ್ಲಿ ಬಂದು ಕೇಳಿದಾಗ ನಾವು ಸುತ್ತಮುತ್ತಲು ಎಲ್ಲೂ ಕೂಡ ಆಗದೇ ಇರೋ ರೀತಿಯಲ್ಲಿ ಒಂದು ವಿಶೇಷವಾದಂಥ ಅಭಿಷೇಕವನ್ನು ಅವ್ರು ಹೇಳಿದ್ವಿ. ಅಖಂಡವಾಗಿ ಮತ್ತೇನು ಕೇಳಿದ್ರೆ ಮಹಾರೀತಿಯಲ್ಲಿ ಅಂದರೆ ಯಥೇಚ್ಛವಾಗಿ ಅಮ್ಮನವ್ರಿಗೆ ಪ್ರಕೃತಿಯಲ್ಲಿ ಬೆಳೆದಿರ್ತಕ್ಕಂಥ ಅಷ್ಟೂ ರೀತಿಯ ಪದಾರ್ಥಗಳನ್ನು ತಂದು ಅಮ್ಮನವ್ರಿಗೆ ಏನು ಕೇಳಿದ್ರೆ ಅಭಿಷೇಕವನ್ನು ಮಾಡುವ ಮುಖೇನವಾಗಿ ನಾವು ವಿಶೇಷ ಪೂಜೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಏನು ಕೇಳಿದ್ರೆ ಎಲ್ಲ ರೀತಿಯ ಪದಾರ್ಥಗಳು, ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ ಇದೆಲ್ಲವನ್ನು ಯಥೇಚ್ಛವಾಗಿ, ಅದೇ ರೀತಿಯಲ್ಲಿ ಬಾಳೆಹಣ್ಣು, ದಾಳಿಂಬೆ, ಮೂಸಂಬಿ, ಮತ್ತು ಏನು ಕೇಳಿದ್ರೆ ಸೇಬು, ಈ ಎಲ್ಲ ರೀತಿಯ ಫಲಗಳನ್ನು, ಹಲಸು, ಈ ಎಲ್ಲ ರೀತಿಯ ಫಲಗಳನ್ನು ಕೂಡ ಅಮ್ಮನ ಸಮರ್ಪಣೆ ಮಾಡಲಾಯಿತು. ಅದೇ ರೀತಿಯಲ್ಲಿ ಮತ್ತೇನು ಕೇಳಿದ್ರೆ ತಾಯಿಗೆ ಡ್ರೈ ಫ್ರೂಟ್ಸ್ ಅಂತ ಏನು ಕರಿತೀವಿ, ಶುಷ್ಕ ಫಲ ಅಂತ ಏನು ಕರಿತೀವಿ, ಅವನ್ನು ಕೂಡ ಸಮರ್ಪಣೆ ಮಾಡಲಾಯಿತು. ಅದೇ ರೀತಿಯಾಗಿ ಪುಷ್ಪ ಸೇವೆ ಅಂದರೆ ಪುಷ್ಪದಿಂದ ನಾನಾ ವಿಧ ಪುಷ್ಪಗಳಿಂದ ಅಮ್ಮನವರಿಗೆ ಅಭಿಷೇಕವನ್ನು ಮಾಡಲಾಯಿತು. ಅದೇ ರೀತಿಯಾಗಿ ಮತ್ತೇನು ಕೇಳಿದ್ರೆ ಅಮ್ಮನವ್ರಿಗೆ ವಿಶೇಷವಾಗಿ ಪರಮಾನ್ನ ಅಂತ ಹೇಳಿ ಅದರಲ್ಲಿ ಜೇನುತುಪ್ಪ, ತುಪ್ಪ ಮತ್ತು ಬೆಲ್ಲವನ್ನು ಮಿಶ್ರಣ ಮಾಡಿ ಆ ಒಂದು ಅನ್ನ ಪರಮಾನ್ನವನ್ನು ಅಮ್ಮನವರಿಗೆ ಸಮರ್ಪಣೆ ಮಾಡಿ ಅದೇ ಒಂದು ಅನ್ನವನ್ನು ಬಂದಿರತಕ್ಕಂಥ ಭಕ್ತರಿಗೆ ಪ್ರಸಾದ ರೂಪದಲ್ಲಿ ಕೊಡ್ತಕ್ಕಂಥ ವಿಶೇಷವಾದಂಥ ಪೂಜೆ ಇವತ್ತು ನಡೀತು. ಹಾಗಾಗಿ ಅದಂತರಂತರಲ್ಲಿ ಇವತ್ತು ಸಾಯಂಕಾಲ ಮತ್ತೇನು ಕೇಳಿದ್ರೆ ಶ್ರೀ ಕಾರಸಿದ್ಧಿ ಗಣಪತಿ ಹೋಮವನ್ನು, ಮತ್ತೇನು ಕೇಳಿದ್ರೆ ಶ್ರೀ ಲಕ್ಷ್ಮೀನಾರಾಯಣ ಹೋಮವನ್ನು ಗ್ರಾಮದ ಒಳಿತಿಗಾಗಿ ಮತ್ತು ಲೋಕದ ಒಳಿತಿಗಾಗಿ ಈ ಎಲ್ಲ ರೀತಿಯ ಗ್ರಾಮಸ್ಥರು ಸೇರ್ಕೊಂಡು ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತಿದ್ದಾರೆ. ಅದೇ ಪ್ರಕಾರವಾಗಿ ಸಾಯಂಕಾಲ ಅಮ್ಮನವ್ರಿಗೆ ಮತ್ತೆ ದ್ರಾಕ್ಷಾಫಲ ಅಲಂಕಾರ ಅಂತಕ್ಕಂಥದ್ದು ನೆರವೇರುತ್ತೆ. ಹಾಗೆ ಮತ್ತೆ ಸಾಯಂಕಾಲದಲ್ಲಿ ಬಂದಿರತಕ್ಕಂಥ ಎಲ್ಲ ರೀತಿಯ ಸದ್ಭಕ್ತರಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಕೂಡ ಇವರು ಹಮ್ಮಿಕೊಂಡಿದ್ದಾರೆ. ಒಟ್ಟಾಗಿ ಹೇಳಬೇಕಂದ್ರೆ ಈ ದೇವಸ್ಥಾನದಲ್ಲಿ ಪ್ರತಿ ದಿವಸವೂ ಕೂಡ ವಿಶೇಷವಾಗಿ ಪೂಜೆಗಳಾಗುತ್ತೆ ಅಂತಕ್ಕಂಥ ನಾನು ನಿರರ್ಗಳವಾಗಿ ಹೇಳಬಲ್ಲೆ. ಅದೇ ರೀತಿಯಾಗಿ ಪ್ರತಿ ಶುಕ್ರವಾರವೂ ಸಹಿತ ಇಲ್ಲಿ, ಪ್ರತಿ ಮಂಗಳವಾರ ಸಹಿತ, ಅಮಾವಾಸ್ಯೆ ಹುಣ್ಣಿಮೆ ಸಹಿತ ಇಲ್ಲಿ ವಿಶೇಷವಾಗಿರ್ತಕ್ಕಂಥ ಪೂಜೆಗಳು ನಡೆಯುತ್ತೆ. ಹಾಗಾಗಿ ಬೆಂಗಳೂರಿನ ಸುತ್ತಮುತ್ತಲ ಗ್ರಾಮಸ್ಥರೆಲ್ಲರೂ ಕೂಡ ಅಮ್ಮನವರ ದರ್ಶನವನ್ನು ಪಡಿಬೇಕಾಗಿ ನಾನು ಕಳಕಳಿಯಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಬೆಳಗ್ಗೆ ಪ್ರಾತಃ ಕಾಲದಿಂದ ಏನು ಮಹಾಭಿಷೇಕ ಶುರುವಾಗಿದೆ.
ತುಂಬ ಚೆನ್ನಾಗಿ ಸ್ವಾಮಿಯವರು ಎಲ್ಲ ಮಾಡ್ತಾ ಇದ್ದಾರೆ. ಎಲ್ಲ ಹಾಲಾಗಿರ್ಬೋದು, ಹಾಲು ಮೊಸರು ಏನು ಪಂಚಾಮೃತ ಅಭಿಷೇಕ ಇದೆ. ತುಂಬ ಅಂದರೆ ತುಂಬ ಕ್ವಾಂಟಿಟಿಯಲ್ಲಿ ಫಸ್ಟ್ ಟೈಮು ಇಲ್ಲಿ ಒಂದು ವರ್ಷದ 2 ತಿಂಗಳಾಗಿದೆ, ಫಸ್ಟ್ ಟೈಮ್ ಈ ಮಹಾಭಿಷೇಕ ಮಾಡ್ತಾ ಇದ್ದೀವಿ. ತುಂಬ ವಿಜೃಂಭಣೆಯಿಂದ ನಡೀತು ಮಹಾಭಿಷೇಕ. ಈಗ ಏನು ಗುಡಾನ್ನ ಅಲಂಕಾರ ಅಂತ ಮಾಡಿದ್ದಾರೆ, ಬೆಲ್ಲದಾನದಿಂದ ಗುಡಾನ್ನ ಅಲಂಕಾರ ಅಂತ ಮಾಡಿದ್ದಾರೆ. ಇವತ್ತು ಸಂಜೆಗೆ ಮತ್ತೆ ಲಕ್ಷ್ಮೀನಾರಾಯಣ ಹೋಮ ಇದೆ. ಮತ್ತು ಸಂಜೆಗೆ ದ್ರಾಕ್ಷಾಲಂಕಾರ, ವಿಶೇಷವಾಗಿ ದ್ರಾಕ್ಷಾಲಂಕಾರ ಮಾಡ್ತಾ ಇದ್ದಾರೆ ಅಮ್ಮನವ್ರಿಗೆ. ಇವತ್ತಿನ ವಿಶೇಷ ಗಣಪತಿ ಹೋಮ, ಸುದರ್ಶನ ಹೋಮ ಎಲ್ಲ ಇದೆ. ಹಾಗೆಯೇ ಇವತ್ತಿನ ವಿಶೇಷ ಇದು. ಹೀಗೆ ಆಷಾಢ ಶುಕ್ರವಾರ 4 ಶುಕ್ರವಾರ ಏನಿದೆ ತುಂಬ ವಿಶೇಷವಾಗಿ ಮಾಡ್ತಾ ಇದ್ದಾರೆ ಇಲ್ಲಿ ಕಲ್ಯಾಣಿ ಚೌಡೇಶ್ವರಿ ದೇವಸ್ಥಾನದಲ್ಲಿ. ಮಧ್ಯಾಹ್ನ ಪ್ರತಿ ಶುಕ್ರವಾರ ಮಧ್ಯಾಹ್ನ 12 ಗಂಟೆಗೆ ಲಲಿತ ಸಹಸ್ರನಾಮ ಅದು ಪಾರಾಯಣ, ಸುತ್ತಮುತ್ತಲಿನ ಊರವರೆಲ್ಲ ಬಂದು ಪಾರಾಯಣ ಮಾಡ್ತಾ ಇದ್ದಾರೆ. ಮತ್ತು ಸಂಜೆಗೆ ಪ್ರತಿ ಶುಕ್ರವಾರ, ಆಷಾಢ ಶುಕ್ರವಾರ ಅಲ್ಲದೆ ಪ್ರತಿ ಶುಕ್ರವಾರನೂ ಕುಂಕುಮಾರ್ಚನೆ ಇದೆ ಅಮ್ಮನವ್ರಿಗೆ, ಅಷ್ಟೋತ್ತರ ಇದೆ, ಕುಂಕುಮಾರ್ಚನೆ ಅಷ್ಟೋತ್ತರ ಮಾಡ್ತಾ ಇದ್ದೀವಿ. ಊರಿನ ಮಹಿಳೆಯರು ಸದ್ಯಕ್ಕೆ ಮಾಡ್ತಾ ಇದ್ದೀವಿ. ಬೇರೆ ಊರಿನವರು ಸಹ ಭಾಗವಹಿಸ್ಬೋದು, ಏನು ತೊಂದರೆ ಇಲ್ಲ. ಪ್ರತಿ ಶುಕ್ರವಾರ ಸಂಜೆ 6:30ರಿಂದ 7:30ರವರೆಗೆ ವಿಶೇಷವಾಗಿ ಪೂಜಾ ಮತ್ತು ಕುಂಕುಮಾರ್ಚನೆ ಇರುತ್ತೆ.
ಗುರುಭ್ಯೋ ನಮಃ. ಇಂದು ಏಕಾದಶಿ ಪ್ರಯುಕ್ತ ವಿಶೇಷ ಅಮ್ಮನವರಿಗೆ ಅಲಂಕಾರಗಳು ನಡೆದಿದೆ. ಅದೇ ರೀತಿ ಪ್ರತಿ ಶುಕ್ರವಾರ ನಮ್ಮ ಈ ದೇವಸ್ಥಾನದಲ್ಲಿ ರಾಹುಕಾಲ ಪೂಜೆ ಅಂತೇಳಿ ವಿಶೇಷವಾಗಿ ಪೂಜೆ ನಡೀತಾ ಇದೆ. ಭಕ್ತಾದಿಗಳು ತುಂಬ ಜನ ಬರ್ತಿದ್ದಾರೆ. ಅಮ್ಮನವರು ನಂಬಿದವರಿಗೆ ಮೋಸ ಆಗ್ತಿಲ್ಲ. ಅಮ್ಮನವರು ಇಲ್ಲಿ ನೆಲೆಸಿದಾಳೆ. ತುಂಬ ಎಲ್ಲ ಜನಗಳು ಯಾರ್ಯಾರು ಹರಕೆ ಹೊತ್ತಿದ್ದಾರೋ ಅವ್ರಿಗೆಲ್ಲ ಒಳ್ಳೆಯದಾಗಿದೆ. ಇದು ತುಂಬ ವಿಶೇಷವಾಗಿ ಅನ್ನದಾನ ಬಾರಿ ಮಂಗಳವಾರ ಮತ್ತು ಶುಕ್ರವಾರ, ಪ್ರತಿ ಮಂಗಳವಾರ ಮತ್ತು ಪ್ರತಿ ಶುಕ್ರವಾರ ಅನ್ನದಾನ ಬೇರೆ ನಡೆಯುತ್ತೆ. ಆ ಜನಗಳಿಗೆ ಒಳ್ಳೆಯದಾಗ್ತದೆ. ವಿಶೇಷವಾಗಿ ಅಲಂಕಾರಗಳು ತುಂಬ ಜನ ಬರ್ತಾ ಇದೆ, ಭಕ್ತಾದಿಗಳು ಬರ್ತಾ ಇದ್ದಾರೆ.